ರಾಜ್ಯದಲ್ಲಿ ಭೀಕರ ಬರಗಾಲ ಒಂದು ಕಡೆ, ಮತ್ತೊಂದು ಕಡೆ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ನೀರಿಲ್ಲದೆ ಜನ ಜಾನುವಾರುಗಳು ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ನೀರಿಗಾಗಿ ಮಹಿಳೆಯರು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ. ಸಿರವಾರ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಸಿರವಾರ ಪಟ್ಟಣದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿದೆ. ಹೀಗಾಗಿ ಖಾಲಿ ಕೊಡದೊಂದಿಗೆ ಮಹಿಳೆಯರು ಪ್ರತಿಭಟನೆ ಕೂಡ ನಡೆಸಿದ್ದಾರೆ. ಕಳೆದ 15 ದಿನಗಳಿಂದ ನೀರಿಲ್ಲ ಅಂತ ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಮಹಿಳೆಯರು ಖಾಲಿ ಕೊಡವನ್ನ ಹಿಡಿದುಕೊಂಡು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆಯನ್ನ ಹಾಕಿದ್ದಾರೆ. ಒಂದಲ್ಲ ಎರಡಲ್ಲ, ಕಳೆದ 15 ದಿನಗಳಿಂದ ಕುಡಿಯೋದಕ್ಕೆ ನಮಗೆ ನೀರಿಲ್ಲ, ಏನಾದರೂ ಕೆಲಸಗಳನ್ನ ಮಾಡಿಕೊಡಿ, ಬೇರೆ ವ್ಯವಸ್ಥೆಯನ್ನ ನಮಗೆ ಕಲ್ಪಿಸಿಕೊಡಿ ಅಂತ ಹೇಳಿ ಇದೀಗ ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ದಾರೆ ಮಹಿಳೆಯರು.
ಆಯ್ತು ರೀ, ಕುಡಿಯೋಕೆ ನೀರಿನ ತ್ರಾಸ ಆಗ್ಬಿಟ್ಟದ.
ಏನ್ ಮಾಡ್ತಾರೆ?
ನೀರಿನ ಸಮಸ್ಯೆ ಭಾಳ ಆಗ್ಬಿಟ್ಟದ ನಮ್ಮ ಓಣಿಗೆ.
ನೀರು ಇಷ್ಟು ದಿನ ಬರ್ತದೆ ನಮ್ಮ?
ಬರ್ತದೆ, ಒಂದು ವಾರ ಆಯ್ತು ರೀ ನೀರಿನ ಭಾಳ. ಇಷ್ಟು ದಿನ ಬೇಸ್ ಬಂದವ್ರಿ ನೀರು. ಒಂದು ಕೊಡ ಎರಡು ಕೊಡ ಬರೋದು ಆಯ್ತು, ಹೋಗ್ಬಿಡೋದು.
ಈಗ ಮತ್ತೆ ಹೆಂಗ್ ಸಮಸ್ಯೆ ಹೆಂಗ್ ಬಗೆಹರಿಸ್ಬೇಕು?
ಅದಕ್ಕೆ ನೀರಿಂದ ಸಮಸ್ಯೆ ನಮ್ಮ ಓಣ್ಯಾಗ ಒಂದು ಬೋರು ಇಲ್ಲ, ಏನಿಲ್ಲ ರೀ.
ಎಲ್ಲಿ ತರ್ತೀರಿ ನೀರು?
ಎಲ್ಲಿ ಇಲ್ಲ ರೀ, ಹಿಂಗೆ ನೀರಿಗೆ ಸಂಜೆ ತನ ಅಲ್ಲದೇ ಆಗ್ಯದ ರೀ.
ನೀರು
ಹಂಗ ಅಲ್ಲಲ್ಲಿ ಬೋರ್ ಒಂದು ಕೊಡ ಎರಡು ಕೊಡ ಬಿಡೋದು, ಮತ್ತೆ ನೀರಿನ ಸಮಸ್ಯೆ.
ಎಲ್ಲೇನ ಮೋಟ್ರ್ ಇದ್ದಲ್ಲಿ ಚಾಲು ಮಾಡಿರ್ತಾರಲ್ರಿ, ಅಲ್ಲಿಗೆ ಹೋಗಿ ಒಂದ್ ಕೊಡ ಎರಡು ಕೊಡ ಹಿಡ್ಕೊಂಡ್ ಬರ್ತೀವ್ರಿ.
ಒಂದು ಕೊಡ ಎರಡು ಕೊಡ ಬಿಡೋದು, ಮತ್ತೆ ಏನು ಬರಕ್ಕೆ ಹೋಗ್ಬೇಡ್ರಿ ಅನ್ನೋದ್ರಿ.
ಮತ್ತೆ ಅವ್ರು ಮೋಟ್ರ್ ಇದ್ದವ್ರುನು ಬ್ಯಾಡ ಅಂತಾರ್ರಿ, ಬರಕ್
ಮತ್ತು ನಾವು ಎಲ್ಲಿಗೆ ಹೋಗ್ಬೇಕ್ರಿ ನೀರಿಗೆ?
ಈಗ ಅಧಿಕಾರಿಗಳು ಕೇಳಿದ್ರಂತ ಏನು?
ಹೋಗ್ಬ್ಯಾಡ್ರಿ ಅಂತಾರ.
ಇನ್ನು ಅದಕ್ಕೆ ಹೋಗ್ಬೇಕಂತಲೇ ತಯಾರಾಗಿವ್ರಿ ಈಗ ಎಲ್ಲರೂ ಹೆಣ್ಮಕ್ಳು.
ಈ ಮೆಂಬರ್ ಸಾಹೇಬ್ ಏನಂದ್ರ?
ಅವ್ರು ಕೇಳ್ರಮ್ಮ, ಎಲ್ಲರೂ ಕೇಳ್ರಿ,
ಕೇಳ್ರಿ ಹೋಗ್ರಿ ಅಂತಾರ್ರಿ ಅವ್ರುನು.
ಎಲ್ಲರೂ ಕೇಳ್ರಿ ಹೆಣ್ಮಕ್ಳು. ಕೇಳಿದ್ರೆ ಬಿಡು, ಏನು ಅಂತಾರ ಸಮಸ್ಯೆ ಅಂತ
ಇಷ್ಟು ವರ್ಷ ಹಿಂಗಿತ್ತೇನಪ್ಪ ಅವ್ರು?
ಇಲ್.
ಹಿಂಗಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.